ಇವತ್ತು ಒಂದು ಫಂಕ್ಷನಿಗೆ ಹೋಗಿದ್ವಿ. ಫಂಕ್ಷನಿಗೆ ಹೋಗಿ ಬರೋ ಹೊತ್ತಿಗಂತೂ ಮಳೆ ಮಳೆ. ಮನೆಗೆ ಬಂದು ಕೂಡ ನೋಡಿದ್ವಿ, ಮಳೆ ಅಂದರೆ ಈ ಥರ ಅಲ್ಲ, ಸಿಕ್ಕಾಪಟ್ಟೆ ಮಳೆ. ರೋಡಲ್ಲಿ ಬರ್ಬೇಕಾದ್ರೂ ಕೂಡ ರೋಡೇ ಕಾಣ್ತಿರ್ಲಿಲ್ಲ ಗಾಡೀಲಿ, ಅಷ್ಟು ಮಳೆ ಬರ್ತಾಯಿತ್ತು. ಏನಂತ ಕೇಳಲೇಬೇಡಿ, ಆ ಥರ. ನಿಮ್ಮೂರಿಗೂ ಬಂದಿದೆ ಅನ್ಸುತ್ತೆ ಇದೇ ಥರ ಮಳೆ. ಅಂತೂ ಕಾಫಿ ಬೇರೆ ಒಣಗಾಕ್ಬಿಟ್ಟು ಹೋಗಿದ್ವಿ, ಅದು ಬೇರೆ ನೆಲಕ್ಕೆ ಬೇರೆ ಒಣಾಕಿದ್ದು, ಟಾರ್ಪಲ್ ಮೇಲೂ ಹಾಕಿರಲಿಲ್ಲ. ಯಾಕಂದರೆ ಸ್ವಲ್ಪ ಬಿಸಿಲಿತ್ತಲ್ಲ ಅಂತೇಳಿ ನೆಲಕ್ಕೆ ಹಾಕೋದ್ವಿ, ಒಂದು ಎರಡು ದಿವಸದಿಂದ ಬಿಸಿಲಿದೆಯಲ್ಲ ಅಂತೇಳಿ. ಬರೋ ಹೊತ್ತಿಗೆ ನೋಡ್ರಿ ಈ ಥರ ಕತೆ. ನಾವು ಬೇರೆ ಫಂಕ್ಷನಿಗೆಲ್ಲ ಹೋಗಿದ್ವಾ, ಇವತ್ತು ಇನ್ನೇನೆಲ್ಲ ಕೊಚ್ಚೋಯ್ತು ಅಂತಲೇ ಅಂದ್ಕೊಂಡು ಬಂದ್ವಿ. ಆದರೂ ಆದಷ್ಟು ನೋಡಿ ನೋಡಿ ನೋಡ್ಕೊಂಡು ಬಂದ್ವಿ ಹೆಂಗೋ. ಇಲ್ಲಿ ಬಂದು ನೋಡಿದ್ರೆ ನಮ್ಮ ಅಜ್ಜ ಒಬ್ಬರೇ ಬೇರೆ ಇದ್ದರು. ಅವರೊಬ್ಬರೇ ಪಾಪ ಏನು ಮಾಡ್ತಾರೆ, ಹೆಂಗೋ ಆದಷ್ಟು ಅವ್ರ ಕೈಯಲ್ಲಿ ಟಾರ್ಪಲ್ ಎಲ್ಲ ಮುಚ್ಚಿ ಎಲ್ಲ ಸ್ವಲ್ಪ ಪೈಪೆಲ್ಲ ಇಟ್ಟಿದ್ದಾರೆ. ಹೆಂಗೋ ಕೊಚ್ಕೊಂಡು ಹೋಗೋಕೇನು ಬಿಟ್ಟಿಲ್ಲ, ಈಗ ಒಂದು ರೇಂಜಿಗೆ ಈ ಥರ ಮಾಡಿಬಿಟ್ಟಿದ್ದಾರೆ. ಇನ್ನು ಬೆಳೆ ನೆಂದೋಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಹೆಂಗೋ ಕೊಚ್ಕೊಂಡು ಹೋಗ್ದಿಲ್ದಂಗೆ ಉಳಿತಲ್ಲ ಅಂತ ನಮ್ಮ ಅದೃಷ್ಟಕ್ಕೆ ಖುಷಿಪಟ್ಟು ಸುಮ್ಮನಾಗಬೇಕು ಅತ್ಲಾಗೆ. ಇನ್ನು ಏನಾಗುತ್ತೋ ಗೊತ್ತಿಲ್ಲ. ಯಾಕೋ ಇಷ್ಟು ದಿವಸ ಹೋಗಿತ್ತು ಮಳೆ, ಹಿಂಗೆ ಹೋದ್ರೆ ಸಾಕು ಅಂತ ಇದ್ವಿ. ಹಣ್ಣು ಕೊಯ್ಯೋರಿಗಂತೂ ಎಲ್ಲರಿಗೂ ಕೂಡ ಭಾಳ ಹಿಂಸೆ ಆಗಿತ್ತು. ಜನಗಳು ಕೂಡ ಮಳೆ ಬಂದರೆ ಕೈಯೇ ಆಡ್ತಿರ್ಲಿಲ್ಲ. ಇವಾಗ ನೋಡ್ರಿ ಮತ್ತೆ ಯಾಕೋ ಬಂದ್ಬಿಡ್ತು ಮಳೆ, ಇನ್ನೇನು ಹಾಳು ಮಾಡುತ್ತೋ ಗೊತ್ತಿಲ್ಲ. ಈ ಥರ ಮಳೆ ಬಂದುಬಿಟ್ರೆ ನಾವು ವರ್ಷ ಎಲ್ಲ ಕಷ್ಟಪಟ್ಟು ಗೋಳಾಡಿ ಏನೇನೋ ಮಾಡಿ ಉಳಿಸ್ಕೊಂಡಿರ್ತೀವಿ ಬೆಳೆನ. ಇನ್ನೇನು ಕುಯ್ದು ಮನೆ ಒಳಗೆ ಹಾಕೋಣ ಅನ್ನೋ ಟೈಮಲ್ಲಿ ಮತ್ತೂ ಮಳೆ ಬಂದು ಈ ಥರ ಎಲ್ಲ ಹಾಳು ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ವರ್ಷ ಎಲ್ಲ ಇದೇ ಥರ ಅವಾಗ ಅವಾಗ ಹಿಂಗೆ ಮಳೆ ಬರ್ತಾಯಿದ್ರೆ ಏನು ಕೆಲಸ ಮಾಡ್ಸೋಕ್ಕೂ ಕೂಡ ಬೇಜಾರು. ಇದೆಲ್ಲ ಆಯ್ತಿದ್ದಂಗೆ ಹಂಗೆ ಮಾರನೇ ದಿವಸ ಬೆಳಗ್ಗೆ ಎದ್ದು ಎಲ್ಲ ಟಾರ್ಪಾಲೆಲ್ಲ ತೆಗೆದುಬಿಟ್ಟು ಎಲ್ಲ ನೋಡಿದ್ವಿ. ಯಾವುದೇ ಥರ ಏನೋ ಕೊಚ್ಚೋಗಿರಲಿಲ್ಲ, ಎಲ್ಲ ಕೂಡ ಬೆಳೆ ಇದ್ದಿದ್ದ ಜಾಗದಲ್ಲೇ ಇತ್ತು. ಮಾತ್ರ ಪೂರ ಇನ್ನೇನೊಂದು ದಿವಸ ಆಗಿದ್ರೆ ಒಣಗಿಬಿಡೋದು ಅಂಥ ಬೆಳೆ ಎಲ್ಲ ಪೂರ ನೆಂದು ಚಂಡಿ ಆಗೋಗ್ಬಿಟ್ಟಿತ್ತು. ಈಗ ಒಂದು ದಿವಸಕ್ಕೆ ಒಣಗೋದು, ಈಗ ಒಂದೂವರೆ ದಿವಸ ಬೇಕು, ಆ ಥರಕ್ಕಾಗಿದೆ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದು ಎಲ್ಲ ಅಲ್ಡಿ ಎಲ್ಲ ಕ್ಲೀನಾಗಿ ಕೈ ಕಾಲಾಡಿ ಕೊಡ್ತಾ ಇದ್ದೀವಿ. ಸ್ವಲ್ಪ ಬಿಸಿಲಿದೆ, ಇವತ್ತು ಕೂಡ ಮೋಡ ಇದೆ, ನೋಡ್ಬೋದು ನೀವು ಮೋಡನ. ಆದರೂ ಇನ್ನೇನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಒಣಕೊಂಡ್ಲಿ ನೆಲದಲ್ಲಿ ಎಲ್ಲ ನೀರೆಲ್ಲ ಹಾರ್ಕೊಂಡು ಶೀತ ಎಲ್ಲ ಆರಿದ ತಕ್ಷಣ ಸೀದಾ ಆಮೇಲೆ ಎತ್ಬಿಟ್ಟು ಟಾರ್ಪಲ್ ಮೇಲೆ ಹಾಕೋಣ. ಟಾರ್ಪಲ್ ಮೇಲೆ ಹಾಕಿದ್ರೆ ನಮಗೆ ತುಂಬ ಈಸಿ ಆಗೋದು. ಒಬ್ಬರು ಇದ್ರೆ ಸಾಕು, ಆರಾಮಾಗಿ ಮುಚ್ಬೋದಿತ್ತು. ಒಂದು ಸ್ವಲ್ಪ ಏನೋ ಆಗ್ತಿರ್ಲಿಲ್ಲ. ಈ ಥರ ನೆಲಕ್ಕೆ ಹಾಕ್ಬಿಟ್ಟು ನೋಡಿ ಭಾರಿ ಗೋಳಾಗ್ಬಿಡ್ತು. ಇದೆಲ್ಲ ಆಯ್ತಿದ್ದಂಗೆ ಈಗ ನಾವು ಹಂಗೆ ಸ್ವಲ್ಪ ಲೀಸಿಗೆ ಮಾಡ್ಕೊಂಡಿದ್ವಿ ತೋಟ, ಅಲ್ಲೂ ಕೂಡ ಹಣ್ಣು ಕುಯ್ಸ್ತಾ ಇದ್ವಿ. ಅಲ್ಲಿಗೂ ಕೂಡ ಬಂದೆ. ಇಲ್ಲಿ ನಮ್ಮ ತೋಟದ ಪಕ್ಕನೇ ಸ್ವಲ್ಪ ಒಂದು ಡ್ಯಾಮ್ ಇದೆ, ಹೊಟ್ಟೆ ಒಳ್ಳೆ ಡ್ಯಾಮು. ಆ ಡ್ಯಾಮ್ ಅಂತ ನೋಡಿದ್ರೆ ಇರೋ ಬರೋ ಡ್ಯಾಮ್ ಎಲ್ಲ ಪೂರ್ತಿ ಎಲ್ಲ ನೀರು ತುಂಬಿ ತೋಟದೊಳಗೆಲ್ಲ ಬಂದ್ಬಿಟ್ಟು ನೀರು ನಿಂತಿದೆ, ಆ ಥರಕ್ಕಾಗಿದೆ ನೋಡಿ. ಡ್ಯಾಮ್ ನೋಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂದರೆ ಡ್ಯಾಮು. ಇಲ್ಲಿಂದ ಎಲ್ಲಿಂದ ಎಲ್ಲಿ ತನಕ ನೋಡಿದ್ರು ಒಂದು ಚೂರು ಚೂರು ಜಾಗನೂ ಕಾಣಲ್ಲ, ಅಷ್ಟು ನೀರು ಬಂದು ತುಂಬಿದೆ. ಈ ವರ್ಷ ಈಗಲೇ ಕೆರೆ ಕಟ್ಟೆ ಎಲ್ಲ ತುಂಬಿ ತುಳುಕು ಹೋಯ್ತಾ ಇದ್ದಾವೆ. ಇನ್ನು ಹೆಂಗೋ ಏನೋ ಗೊತ್ತಿಲ್ಲ. ಮತ್ತು ಏನಾದ್ರು ಇದೇ ಥರ ಮಳೆ ಆಯಿತು ಅಂದರೆ ಡೈಲಿ ಎಲ್ಲ ಸೀರಾ ತೋಟ ಗೀಟ ಎಲ್ಲ ಹಾಳಾಗದೆ, ಕಾಫಿ ಒಣಗ್ಸೋರಿಗೂ ತೊಂದರೆ, ಕಾಫಿ ಕುಯ್ಯೋರ್ಗೂ ಕೂಡ ತೊಂದರೆ. ಕಾಫಿ ಹಣ್ಣಂತೂ ಕೇಳಲೇಬೇಡಿ, ಮಳೆಗೆಲ್ಲ ನೆಂದು ನೆಂದು ಎಲ್ಲ ಭಾಗ ಬಿಟ್ಟಿದೆ, ಕುಯ್ಯೋಕೆ ಆಗ್ದಲೆ. ಒಂದೊಂದು ಹಣ್ಣಾಗಿಲ್ದ ಗಿಡ ಎಲ್ಲ ಪರವಾಗಿಲ್ಲ, ಹಣ್ಣಾಗಿರೋ ಗಿಡಗಳು ಒಂದೊಂದು ಜಾತಿ ಗಿಡಗಳೆಲ್ಲ ಬೇಗ ಹಣ್ಣಾಗೋ ಅಂಥವೆಲ್ಲ ಕೇಳಲೇಬೇಡಿ, ಎಲ್ಲ ಉದ್ರು ಕೂಡ ಹೋಗಿದ್ದಾವೆ. ಈ ಥರ ಆದರೆ ನಮ್ಮಂಥ ರೈತರೆಲ್ಲ ಹೆಂಗೆ ಬದುಕೋದು?
ಈ ಥರ ಮಳೆ ಎಲ್ಲ ಬರ್ತಾಯಿದೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಇದೆಲ್ಲ ಆಯ್ತಿದ್ದಂಗೆ ಹಣ್ಣೆಲ್ಲ ಕುಯ್ಕೊಂಡು ಸೀದಾ ಮನೆ ಕಡೆಗೆ ಬಂದ್ವಿ. ಇಲ್ಲೂ ಕೂಡ ಇವತ್ತು ಲೀಸಿಗೆ ಮಾಡ್ಕೊಂಡಿರೋ ತೋಟ ಕೂಡ ಎಲ್ಲ ಮುಗೀತು. ಮನೆಗೆ ಬಂದ್ಬಿಟ್ಟು ಎಲ್ಲ ಟಾರ್ಪಲ್ ಮೇಲೆ ಎತ್ತಾಕಿದ್ವಿ ಬೇಳೆನ. ಯಾಕಂದರೆ ಮತ್ತೆ ಮಳೆ ಮೋಡ ಹೆಂಗೆ ಅಂತ ಗೊತ್ತಿಲ್ಲ. ಹೆಂಗೋ ಮೋಡ ಎಲ್ಲ ಇದ್ದಿದ್ದ ಮೋಡ ಎಲ್ಲ ಹೋಗಿದೆ. ಇವತ್ತು ಹೆಂಗೋ ಪರವಾಗಿಲ್ಲ, ಹೆಂಗೋ ಮಳೆ ಬರಲಿಲ್ಲ. ನಾನೆಲ್ಲ ಸಂಜೆ ಹೊತ್ತಿಗೆ ಮಳೆ ಬರುತ್ತೆ ಅನ್ಕೋಬಿಟ್ಟಿದ್ದೆ. ಹೆಂಗೋ ಹಿಂಗೆ ಹೋದ್ರೆ ಸಾಕು ಅಂತ ಇರ್ತೀವಿ, ಯಾವಾಗ ಹೆಂಗೆ ಬರುತ್ತೆ ಏನೋ ಅಂತ ಹೇಳೋಕ್ಕಾಗಲ್ಲ. ಹಂಗಾಗಿ ಆದಷ್ಟು ನಮ್ಮ ಜಾಗ್ರತೆಯಲ್ಲಿ ನಾವು ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಟಾರ್ಪಲ್ ಮೇಲೆ ಹಾಕಿ ಒಣಗಿಸ್ಕೊಂಡು ಟಾರ್ಪಲ್ ಮೇಲೆ ಹಾಕಿ ಗುಡ್ಡೆ ಮಾಡಿದ್ದೀವಿ. ಈಗ ಇದನ್ನು ಮುಚ್ಚಿಬಿಟ್ರೆ ಆರಾಮು, ಇನ್ನು ಆರಾಮಾಗಿ ನೆಮ್ಮದಿಯಾಗಿ ಮಂಕೋಬೋದು. ನಾವು ಫಸ್ಟು ನಮ್ಮ ತೋಟದೆಲ್ಲ ಕೊಯ್ಬೇಕಾದ್ರೆ ಎಲ್ಲ ಪಲ್ಪರ್ ಮಾಡಿಸಿದೆಲ್ಲ ನಾವು ಮಳೆ ಎಲ್ಲ ನೋಡ್ಕೊಂಡು ಟಾರ್ಪಲ್ ಮೇಲೆ ಹಾಕಿ ಎಲ್ಲ ಒಣಗಿಸ್ಕೊಂಡಿದ್ವಿ ನೀಟಾಗಿ. ಅವಾಗ ಯಾವುದೇ ಥರ ರಿಸ್ಕ್ ಏನು ತೊಗೊಂಡ್ಲಿಲ್ಲ. ಈ ಸತಿ ಮಾತ್ರ ಮಳೆಯಲ್ಲಿ ನೆಂದ್ಬಿಟ್ಟು ಎರಡೆರಡು ಕೆಲಸ ಮಾಡಿಸ್ಬಿಡ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಇವತ್ತು ಒಣಗೋಗ್ಬಿಡೋದು ಇಷ್ಟೊತ್ತಿಗೆ. ಈಗ ಮತ್ತೆ ಈಗ ನಾಳೆ ಒಂದು ದಿವಸ ಒಣಗಿಸ್ಬೇಕು, ಆ ಥರ ಆಯ್ತು ಕತೆ. ಇದೆಲ್ಲ ಆಯ್ತಿದ್ದಂಗೆ ಎಲ್ಲ ಕೆಲಸ ಕೂಡ ಮುಗ್ದಿತ್ತು. ಹಂಗಾಗಿ ಮಾರನೇ ದಿವಸ ಬೆಳಗ್ಗೆ ಎಲ್ಲ ಎದ್ದು ಮತ್ತೆ ಕಾಫಿ ಎಲ್ಲ ಅಳ್ಬಿಟ್ಟು ನಮ್ಮದು ಲೇಸಿಗೆ ಮಾಡ್ಕೊಂಡಿದ್ದ ಎಲ್ಲ ತೋಟದೆಲ್ಲ ಹಣ್ಣೆಲ್ಲ ಇತ್ತು, ಅದನ್ನೆಲ್ಲ ಕೂಡ ಪಲ್ಪರ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ಪಲ್ಪರಿಗೂ ಕೂಡ ಬಂದಿದ್ದೀವಿ. ಪಲ್ಪರಿಗೆ ಬಂದ್ವಿ, ಯಾವುದೇ ಥರದ ಹಣ್ಣು ಕೂಡ ಏನಿರಲಿಲ್ಲ. ಹಂಗಾಗಿ ನಾವೇ ಫಸ್ಟು ಬಂದು ಎಲ್ಲ ಸುರ್ಕೊಂಡು ಎಲ್ಲ ನೀಟಾಗಿ ಇವತ್ತು ಪಲ್ಪರ್ನು ಕೂಡ ಮಾಡಿಸ್ತಾ ಇದ್ದೀವಿ. ಬೇಳೆ ಕೂಡ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಮತ್ತು ಹಣ್ಣು ಕೂಡ ಚೆನ್ನಾಗಿತ್ತು. ಅಲ್ಲಿ ಒಳ್ಳೆ ಮಣ್ಣು ತೋಟದ್ದು, ಹಂಗಾಗಿ. ಮತ್ತು ಇದೆಲ್ಲ ಆಯ್ತಿದ್ದಂಗೆ ನಾವು ಸ್ಪ್ರೇ ಕೂಡ ಒಂದು ಮೂರು ರೌಂಡ್ ಮಾಡ್ತೀವಿ ವರ್ಷ ವರ್ಷ. ಅದರಲ್ಲೂ ಕೂಡ ಎರಡು ರೌಂಡ್ ಮಾಡಿದ್ವಿ. ಇನ್ನು ಲಾಸ್ಟ್ನೇ ರೌಂಡ್ ಹೊಡೆಯೋದಿಗೆ ಮಳೆ ಗಿಳೆ ಅದು ಇದು ಅಂತ ಆಯಿತು. ಆಮೇಲೆ ಹಣ್ಣು ಕೂಡ ಬಂತು. ಹಂಗಾಗಿ ಇವತ್ತು ಎಲ್ಲ ಮಿಷಿನೆಲ್ಲ ರೆಡಿ ಮಾಡಿಸ್ಕೊಬಿಟ್ಟು ಸ್ವಲ್ಪ ಒಳವಿದೆಯಲ್ಲ, ಇನ್ನು ಹಣ್ಣೆಲ್ಲ ಒಂದು ರೌಂಡೆಲ್ಲ ಕುಯ್ದಾಯ್ತಲ್ಲ, ಹಂಗಾಗಿ ಸ್ಪ್ರೇ ಕೂಡ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಇವತ್ತು ಟೌನ್ಗೂ ಕೂಡ ಬಂದಿದ್ದೀನಿ. ಟೌನ್ಗೆ ಬಂದು ಔಷಧಿ ಎಲ್ಲ ತೊಗೊಂಡು ಎಲ್ಲ ಮಿಷಿನೆಲ್ಲ ರೆಡಿ ಮಾಡಿಸ್ಕೊಂಡು ಸೀದಾ ಮನೆಗೆ ಹೋಗ್ತೀನಿ. ಮತ್ತು ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ ಜೊತೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಮತ್ತು ಪ್ರತಿಯೊಬ್ಬರು ಕೂಡ ಏನು ಮಾಡಬೇಕಂದ್ರೆ, ಈ ಮಳೆ ಬಂದು ಯಾರ್ಯಾರಿಗೆಲ್ಲ ಹಿಂಸೆ ಆಗಿದೆ, ಯಾರ್ಯಾರಿಗೆಲ್ಲ ತೊಂದರೆ ಆಗಿದೆ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ನಿಮಗೆಲ್ಲ ಯಾವ ಥರ ರಿಸ್ಕ್ ಆಯಿತು ರಿಸ್ಕ್ ಆಯಿತು ಮತ್ತು ಯಾವ ಥರ ತೊಂದರೆ ಕೂಡ ಆಯಿತು ಅನ್ನೋದನ್ನ ಈ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಎಲ್ಲರೂ ಕೂಡ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಆದಷ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye.